ಹಾಯ್, ಹಲೋ, ನಮಸ್ಕಾರ. Welcome back to my YouTube channel and another video. Bigg Boss ಮನೆಯಲ್ಲಿ ಈ ವಾರ ಎರಡು ತಂಡಗಳಾಗಿದೆ ಅಂತಲೇ ಹೇಳ್ಬೋದು. ಒಂದು ತಂಡದ ನಾಯಕರಾಗಿ gowthami jadav ಆಗಿದ್ದಾರೆ, ಇನ್ನೊಂದು ತಂಡದ ನಾಯಕರಾಗಿ ಹನುಮಂತು ಅವರು ಆಗಿದ್ದಾರೆ. ಸೊ ಗೌತಮಿ ಅವರ ತಂಡದ ಹೆಸರು ರೆಡ್ ಟೀಮ್, ಹಾಗೆ ಹನುಮಂತು ಅವರ ಟೀಮ್ ಹೆಸರು ಬ್ಲೂ ಆಗಿದೆ. ಸೊ ಗೌತಮಿ ಅವರ ತಂಡದಲ್ಲಿ 6 ಜನ ಇದ್ದಾರೆ. trivikram, ಮಂಜು, ಚೈತ್ರ ಕುಂದಾಪುರ, ಮೋಕ್ಷಿತ ಪೈ, ಗೌತಮಿಯವರು ಕ್ಯಾಪ್ಟನ್, ಹಾಗೆ ಧನರಾಜ್ ಅವರು ಮತ್ತೆ ಒಂದಾಗ್ತಾರೆ ಅಂತ ನೋಡಬೇಕು. ಗೌತಮಿ ಮತ್ತು ಮೋಕ್ಷಿತ, ಉಗ್ರ ಮಂಜು ಒಂದೇ ಟೀಮಲ್ಲಿ ಆಟ ಆಡ್ತಿದ್ದಾರೆ. ಹಾಗೆ ಹನುಮಂತು ಅವರ ಟೀಮಲ್ಲಿ 6 ಜನ ಇದ್ದಾರೆ. bhavyagowda, ರಜಿತ್, ಗೋಲ್ಡ್ ಸುರೇಶ್, ಶಿಶಿರ್, ಹಾಗೆ ಹನುಮಂತು ಅವರು ಟೀಮ್ ಲೀಡರ್, ಹಾಗೆ ಐಶ್ವರ್ಯ ಅವರು ಇದ್ದಾರೆ. ಸೊ ಇದೇ ಮೊದಲ ಬಾರಿಗೆ ಅನಿಸುತ್ತೆ trivikram ಹಾಗೂ ಭವ್ಯ ಆಪೋಸಿಟ್ ಟೀಮ್ ಆಗಿ ಆಡ್ತಾ ಇರೋದು. ಮತ್ತು ಎರಡು ಟೀಮ್ ಅಲ್ಲಿ ಟಾಸ್ಕ್ ಕೊಟ್ಟಿದ್ದಾರೆ. 11ನೇ ವಾರದ ಮೊದಲನೇ ಟಾಸ್ಕ್ ಅಂತಲೇ ಹೇಳ್ಬೋದು. ಸೊ ಎರಡು ಟಾಸ್ಕ್ ಕಂಪ್ಲೀಟ್ ಆಗಿದೆ ಅಂತ ಅಪ್ಡೇಟ್ ಇದೆ. ಅದರಲ್ಲಿ ಹನುಮಂತ ಅವರು ಒಂದು ತಂಡ ಗೆದ್ದಿದೆ, ಬ್ಲೂ ಟೀಮ್. ಕ್ಯಾಪ್ಟನ್ ಓಟದಿಂದ ಗೆಳೆಯನನ್ನು ಹೊರಗಿಟ್ಟ ಕ್ಯಾಪ್ಟನ್ ಗೌತಮಿ ಅವರು. ಗೆಳೆಯ ಗೆಳತಿ ಎಂದೇ ಫೇಮಸ್ ಪಡೆದುಕೊಂಡಿದ್ದ gowthami jadav ಹಾಗೂ ಮಂಜು ನಡುವೆ ಬಿರುಕು ಮೂಡಿದೆ ಅಂತಲೇ ಹೇಳ್ಬೋದು. ಗೌತಮಿ ಅವರು ಮಂಜು ಅವರಿಗೆ, ನಾನು ಕ್ಯಾಪ್ಟನ್ ಆದಾಗ ನೀವು ನನ್ನ ಲೀಡ್ ಮಾಡಬೇಡಿ, ನಿಮ್ಮ ವಾಯ್ಸ್ನಿಂದ ನನ್ನ ಧ್ವನಿ ಕೆಳಗೆ ಹೋಗುತ್ತೆ ಎಂದು ಎಚ್ಚರಿಕೆ ನೀಡಿದ್ದಾರೆ ಅಂತಲೇ ಹೇಳ್ಬೋದು. ನಂತರ ನಡೆದ ಟಾಸ್ಕ್ ಮಧ್ಯದಲ್ಲಿ ಮಂಜು ಏನೇ ಹೇಳಲು ಪ್ರಯತ್ನಿಸಿದ್ರು ಅದಕ್ಕೆ ಕೋಪಿಸಿಕೊಂಡು ಗೌತಮಿ ಅವರು ಮಂಜು ಅವರನ್ನು 20 ಸಾರಿ ಹೇಳಲು ನನಗೆ ಸಾಧ್ಯವಿಲ್ಲ, ನೀವು ಹೇಳಿದ ಹಾಗೆ ಇಲ್ಲಿ ಇಲ್ಲ ಎಂದು ಮಂಜು ಅವರಿಗೆ ಟಾಂಗ್ ಕೊಟ್ಟಿದ್ದಾರೆ. ಹಾಗೆ ಗೌತಮಿ ಅವರು ಇಲ್ಲಿ ಗೆಳೆಯನ ಗೆಳೆತನ ಇರಲ್ಲ, ಅದೆಲ್ಲ ಮುಗಿಸ್ತಾ ಇದ್ದೀನಿ ಅನ್ನುವ ಮೂಲಕ ಗೌತಮಿ ಅವರು ಶಾಕ್ ನೀಡಿದ್ದಾರೆ ಅಂತಲೇ ಹೇಳ್ಬೋದು. ಹಾಗೆ ಗೌತಮಿ ಅವರು ಕ್ಯಾಪ್ಟನ್ ಓಟದಿಂದ ಮಂಜು ಅವರನ್ನು ಹೊರಗೆ ಇಡುವಾಗ ಮನೆ ಮಂದಿ ಎಲ್ಲ ಶಾಕ್ ಆಗಿದ್ದಾರೆ ಅಂತಲೇ ಹೇಳ್ಬೋದು. ಹಾಗೆ ನಿಮ್ಮ ಸಪೋರ್ಟ್ ಯಾವ ಟೀಮಿಗೆ ಅಂತ ಕಮೆಂಟ್ ಮಾಡಿ. ಹನುಮಂತು ಅವರ ಬ್ಲೂ ಟೀಮ್ ಅಥವಾ ಗೌತಮಿ ಅವರ ರೆಡ್ ಟೀಮ್, ನಿಮ್ಮ ಸಪೋರ್ಟ್ ಯಾವ ಟೀಮಿಗೆ ಅಂತ ಕಮೆಂಟ್ ಮಾಡಿ. ಹಾಗೆ ಈ ವಾರ 8 ಜನ ನಾಮಿನೇಟೆಡ್ ಆಗಿದ್ದಾರೆ ಅಂತಲೇ ಹೇಳ್ಬೋದು. trivikram, bhavyagowda, ಧನ್ರಾಜ್, ಶಿಶಿರ್, ರಜಿತ್, ಹನುಮಂತ, ಚೈತ್ರಂ, ಮೋಕ್ಷಿತ ಕ್ಯಾಪ್ಟನ್ನಿಂದ ಡೈರೆಕ್ಟಾಗಿ ನಾಮಿನೇಷನ್ ಆಗಿದ್ದು. ಸೊ ಈ ವಾರ ಯಾರು ಹೋಗ್ಬೋದು ಅಂತ ಕಮೆಂಟ್ ಮಾಡಿ. ಹಾಗೆ ಈ ವಾರ ಯಾರೆಲ್ಲ ನಾಮಿನೇಟೆಡ್ ಆಗಿಲ್ಲ ಅಂದರೆ ಐಶ್ವರ್ಯ, ಗೋಲ್ಡ್ ಸುರೇಶ್, ಮಂಜಣ್ಣ ಮತ್ತು ಕ್ಯಾಪ್ಟನ್ ಆದ ಗೌತಮಿ.